ನಾ- ನಾಳೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ವಿಶ್ವ ನಾಯಕ ನರೇಂದ್ರ ಮೋದಿಜಿ ಅವರು ಬರ್ತಾ ಇದ್ದಾರೆ. ಪ್ರತಿ ತಾಲೂಕಿಂದನೂ ಜನರು ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕಿಂದ ನಮ್ಮ ಬಿಜೆಪಿ ಮತ್ತು ಜೆ ಡಿ ಎಸ್ ಇಬ್ಬರೂ ಸೇರಿ ಮಿನಿಮಮ್ ಅಂದ್ರೂ ಕೂಡ ಒಂದು ಐದು ಸಾವಿರ ಜನ ಪ್ಲಾನ್ ಮಾಡ್ಕೊಂಡು ಹೋಗಕ್ಕೆ ರೆಡಿ ಆಗಿದ್ದೀವಿ. ಅದರಲ್ಲಿ ವೆಹಿಕಲ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ. ನಾಳೆ ಹೋಗೋ ಕಾರ್ಯಕ್ರಮ. ಆದ್ರೆ ಇನ್ನು ನಾಳೆ ಕಾರ್ಯಕ್ರಮ, ಮೋದಿ ಕಾರ್ಯಕ್ರಮ ಮುಗಿದ ತಕ್ಷಣ ನಾಳಿದ್ದು ನಮ್ಮ ದೇವೇಗೌಡರು ಮತ್ತೆ ಬಂದು ನಮ್ಮ ಕುಮಾರಸ್ವಾಮಿ ಅವರು, ಮತ್ತೆ ಬಂದು ನಮ್ಮ ವಿಜಯೇಂದ್ರ ಬಿಜೆಪಿ ರಾಜ್ಯ ಅಧ್ಯಕ್ಷರು, ಮತ್ತೆ ನಿಖಿಲ್ ಕುಮಾರಸ್ವಾಮಿ, ಮತ್ತೆ ಇನ್ನ ನಮ್ಮ ಆ, ರಾಷ್ಟ್ರೀಯ ಅಧ್ಯಕ್ಷರನ್ನು ಕೂಡ ನಾವು ಇನ್ವೈಟ್ ಮಾಡಿದ್ವಿ. ಅದು ಆ ಇದರಲ್ಲಿದೆ. ಮತ್ತೆ ಇನ್ನ ಯಾರು ಬರೋದು ಏನು ಅನ್ನೋದು ನಾವು ನಾಳೆ ನಾಳಿದ್ದು ತಿಳಿಸ್ತೀವಿ. ಆದ್ರೆ ನಾವು ಮಿನಿಮಮ್ ಅಂದ್ರೂ ಕೂಡ ಇಪ್ಪತ್ತೈದು ಸಾವಿರ ಜನಕ್ಕೆ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ನಾವು ಕಾರ್ಯಕ್ರಮ ಪ್ರತಿ ಹಳ್ಳಿಯಿಂದನೂ ನಾವು ಪ್ಲಾನ್ ಮಾಡಿದ್ದೀವಿ. ಮುಂಚೆ ಒಂದು ಲಕ್ಷ ಎಂಟು ಸಾವಿರ ಯಾವ ರೀತಿ ಬಂತೋ ಬಿಜೆಪಿ ಸರ್ಕಾರ ಇದ್ದಾಗ, ಅದು ಒಂದೂವರೆ ಲಕ್ಷ ಹೋಗೋ ರೀಚಲ್ಲಿ ನಾವು ಕೆಲಸ ಮಾಡ್ತೀವಿ. ಯಾಕಂದ್ರೆ ಇವಾಗ ಜೆ ಡಿ ಎಸ್ ನಮ್ಗೆ ಅಲಿಯನ್ಸ್ ಆಗಿದೆ. ಜೆ ಡಿ ಎಸ್ ಸಿಂಬಲ್ ಅಲ್ಲಿ ಮಲ್ಲೇಶ್ ಬಾಬು ಅವರು ವ್ಯಕ್ತಿ ಆಗಿದ್ದಾರೆ. ಆದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಲ್ಲೇಶ್ ಬಾಬು ಅಂತವರು ಪಾಪ ಐದು ಐದು ಹತ್ತು ವರ್ಷ ಅವರು ವನವಾಸ ಮಾಡಿದ್ದಾರೆ. ಇನ್ನು ವನವಾಸ ಮಾಡೋ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ವಿಶ್ವಗುರು ಅವ್ರಿಗೆ ಆಶೀರ್ವಾದ ಇದೆ. ಹಂಡ್ರೆಡ್ ಪರ್ಸೆಂಟ್ ಅವರು ಆ ಗೆದ್ದೇ ಗೆಲ್ತಾರೆ. ಇನ್ನ ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.